ಜೀವನದಲ್ಲಿ ನಮಗೆ ಎಲ್ಲ ಗೊತ್ತು ಅಂತ ಅಲ್ಲ ಅಲ್ವಾ, ನಮಗೆ ಗೊತ್ತಿಲ್ಲದೆ ಇರೋದು ತುಂಬಾ ಇದೆ, ಅದನ್ನು ಕಲಿಯೋದೇ ಜೀವನ ಅಂತ ಅನ್ಕೋತೀನಿ. ಸೊ ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿ ಇದ್ದೀನಿ. ಇವತ್ತು ನೈಟಿಂದ ಅಂದರೆ ಸಂಜೆಯಿಂದ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇಲ್ಲಿ ಅಭಿಯವರು ನನಗೆ ತುಂಬ ದಿನ ಆಗಿತ್ತು ಮ್ಯಾಗಿ ತಿನ್ನಬೇಕು ಅನಿಸ್ತು ಅಂತ ಅಂದರು. ಹಾಗಾಗಿ ಅವರೇ ಮ್ಯಾಗಿ ಮಾಡಿಕೊಡ್ತೀನಿ, ತಿನ್ನಮ್ಮ, ತಿಂದ್ಬಿಟ್ಟು ಕೆಲಸ ಮಾಡ್ಕೊ ಅಂತ ಅಂದರು. ಓಕೆ ಅಂತ ಹೇಳ್ಬಿಟ್ಟು ಸರಿ ಅಂತ ಮಾಡ್ತಿದ್ದೀನಿ. ಬಟ್ ಅಡುಗೆ ಮನೆ ಪರಿಸ್ಥಿತಿ ಈ ಥರ ಇರುತ್ತೆ. ಸೊ ಇದನ್ನು ಮತ್ತೆ ಕ್ಲೀನ್ ಮಾಡೋದು ನನ್ನ ಡ್ಯೂಟಿ. ಸೊ ಇದು ಎಲ್ಲದನ್ನು ಕೂಡ ತಿಂದು ಕ್ಲೀನ್ ಮಾಡ್ಕೊಂಡಾದಮೇಲೆ ನೈಟು ನಾನು ನಾಳೆ ಅಮಾವಾಸ್ಯೆ ಇರೋದ್ರಿಂದ ಸೊ ಕ್ಲೀನ್ ಮಾಡ್ಕೋಬೇಕಿತ್ತು, ಎಲ್ಲ ದೇವ್ರ ಸಾಮಾನನ್ನು ತೊಳಿಬೇಕಿತ್ತಲ್ವ. ಸೊ ಅದಕ್ಕೆ ನನಗೆ ಪೀತಾಂಬ್ರದಲ್ಲಿ ತೊಳೆಯೋಕೆ ಇಷ್ಟ ಇರಲಿಲ್ಲ. ಎಲ್ಲೋ ನೋಡಿದ್ದೆ, ಇದೊಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಸೊ ಏನೂ ಇಲ್ಲ, ಸ್ವಲ್ಪ ಲೆಮನ್ ಸಾಲ್ಟ್ ಅಂತ ಸಿಗುತ್ತೆ, ಅದು ಸ್ವಲ್ಪ ನಿಂಬೆ ರಸ, ಆಮೇಲೆ ಸ್ವಲ್ಪ ಸ್ವಲ್ಪ ಉಪ್ಪು, ಹಸಿ ಕಡಲೆ ಹಿಟ್ಟು, ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಮೊಸರನ್ನು ಕೂಡ ಆ್ಯಡ್ ಮಾಡಬೇಕು. ಸೊ ಎಲ್ಲದನ್ನು ನೀಟಾಗಿ ಕಲಸಿದ್ರೆ ಒಂದು ಪೇಸ್ಟ್ ಆಗುತ್ತೆ. ಸೊ ಈ ಪೇಸ್ಟು ನಾನು ಅಂದ್ಕೊಂಡಿದ್ದೆ ಓಕೆ ಇದು ವರ್ಕ್ ಆಗುತ್ತೋ ಇಲ್ವೋ ಅಂತ, ಬಟ್ ನಿಜವಾಗ್ಲೂ ಗಾಯ್ಸ್ ತುಂಬಾ ವರ್ಕ್ ಆಗುತ್ತೆ. ಸೊ ನಾನು ಕೂಡ ಏನಾಗುತ್ತೋ ನೋಡೇ ಬಿಡೋಣ, ಹೆಂಗಿದ್ರೂ ಮನೆಯಲ್ಲಿ ಪೀತಾಂಬರ ಇರಲಿಲ್ಲ, ಹಾಗಾಗಿ ಮಾಡೋಣ ಅಂತ ಹೇಳಿ ನೋಡೋಣ, ಒಂದ್ಸತಿ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ನೋಡಿ ಇಲ್ಲಿ ಎಲ್ಲದನ್ನೂ ತೊಳ್ಕೊಂಡು ತೊಳಿತಾ ಇದ್ದೀನಿ. ಸೊ ನೋಡೋಣ ಟ್ರೈ ಮಾಡೋಣ ಅಂತ ಜಸ್ಟ್ ಒಂದೇ ಒಂದು ಸಿಪ್ನ ಅದಕ್ಕೆ ಅಪ್ಲೈ ಮಾಡಿದೆ. ಸೊ ಅಪ್ಲೈ ಮಾಡಿ ನಾನು ಜೆಂಟಲಾಗಿ ಅದಕ್ಕೆ ಒಂದು ಸ್ವಲ್ಪ ಸವರ್ತಾ ಇದ್ದೀನಿ ಅಷ್ಟೇ, ತುಂಬ ಪ್ರೆಸ್ಸು ಮಾಡ್ತಾಯಿಲ್ಲ, ನೀವು ನೋಡ್ತಾ ಇರ್ಬೋದು. ಸೊ ಜಸ್ಟ್ ಅದಕ್ಕೆ ಪ್ರೆಸ್ ಮಾಡಿದ ತಕ್ಷಣವೇ ಎಷ್ಟು ಚೆನ್ನಾಗಿ ಕಲರ್ಸ್ ಹೋಗ್ತಾ ಇತ್ತು ಎಲ್ಲ ಕೊಳೆ ಅಂದರೆ ನಂಗೆ ಆಶ್ಚರ್ಯ ಆಗ್ಬಿಡ್ತು. ಈ ಟಿಪ್ಸ್ ನಂಗಷ್ಟೇ ಯಾಕೆ ಎಲ್ರಿಗೂ ಹೇಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು. ಸೊ ನೋಡಿ ನಾನು ಒರೆಸಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಡಿಫ್ರೆನ್ಸ್ ಗೊತ್ತಾಗ್ತಿದೆ ನಿಮಗೆ. ನಾವು ಪೀತಾಂಬರ ಅಷ್ಟು ತಿಗ್ದಾಗೂ ಇಷ್ಟು ಬೇಗ ಹೋಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಇವಾಗ ನೋಡಿ ಎಷ್ಟು ಬೇಗನೆ ಈ ಒಂದು ಹೋಗುತ್ತೆ, ಎಲ್ಲ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ರಿಸಲ್ಟ್ ಗೊತ್ತಾದರೆ, ಅಂದರೆ ನೀಟಾಯಿತು ಅಂತಂದರೆ ಓಕೆ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ನಿಮ್ಮ ಅನುಭವ ಹೇಗಾಯಿತು ಅಂತ. ಇದೇನಪ್ಪ ಅಂದರೆ ಬೇಗನೆ ಎಲ್ಲ ಮುಗಿದ್ಬಿಡ್ತು. ಸೊ ಒಂದ್ಸತಿ ಆ ಪೇಸ್ಟನ್ನೆಲ್ಲದನ್ನು ಕೂಡ ಎಲ್ಲದಕ್ಕೂ ಅಪ್ಲೈ ಮಾಡಿ ಇಡ್ತಾ ಇದ್ದೀನಿ. ತಾಮ್ರ ಐಟಮ್ಸ್ ಅಷ್ಟೇ ಅಲ್ಲ, ಹಿತ್ತಾಳೆ ಐಟಮ್ ಕೂಡ ತುಂಬಾ ನೀಟಾಗಿ ಕ್ಲೀನ್ ಆಯಿತು. ಸೊ ನಾನು ಒಂದ್ಸತಿ ಅದನ್ನು ಪೂರ್ತಿನೂ ಅಪ್ಲೈ ಮಾಡಿ ಹಾಗೆ ಇಡ್ತಾ ಇದ್ದೀನಿ ಸೈಡಿಗೆ, ಯಾಕಂದರೆ ಒಂದೆರಡು ನಿಮಿಷ ಅಬ್ಸರ್ವ್ ಆಗಲಿ, ಇನ್ನೂ ನೀಟಾಗಿ ಹೋಗಲಿ ಅಂತ. ಸೊ ಹಾಗಾಗಿ ಅದನ್ನು ಪೂರ್ತಿ ಎಲ್ಲ ಐಟಮ್ಸ್ಗಳಿಗೂ ಕೂಡ ಹಚ್ಕೋತಾ ಇದ್ದೀನಿ.
ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾ ಇದೆ ಅಂತ. ನಾನಂತೂ ತುಂಬಾ ಶಾಕ್ ಆಗಿಬಿಡ್ತು ನನಗೆ. ಎಷ್ಟು ಅಂದರೆ ಒಂಥರ ಖುಷಿನೂ ಆಯಿತು, ಕೆಲಸ ಈಸಿ ಆಯಿತು ಅಂತಂದರೆ ನಮ್ಮಂಥ ಹೆಣ್ಮಕ್ಳಿಗೆ ತುಂಬಾ ಖುಷಿ ಆಗುತ್ತೆ ಅಲ್ವಾ. ಹಾಗಾಗಿ ಫುಲ್ ಎಲ್ಲದನ್ನು ನೀಟಾಗಿ ಒಂದು ಸತಿ ತೊಳ್ಕೊಂಡು ಇಟ್ಕೊಂಡೆ. ಸೊ ಇಟ್ಕೊಂಡು ಅದನ್ನು ನೋಡೋದೇ ಒಂಥರ ಖುಷಿ ಅನ್ನಿಸ್ತಾ ಇತ್ತು, ಎಷ್ಟು ನೀಟಾಗಿದೆ ಅಲ್ಲ, ನಾನೇನೋ ತೊಳೆದಿದ್ದು ಅಂತ. ಬಟ್ ಈ ಒಂದು ಪೇಸ್ಟ್ ಮಾತ್ರ ಸಖತ್ ಮ್ಯಾಜಿಕಲ್ಲಾಗೆ ವರ್ಕ್ ಆಯಿತು ಅಂತ ಹೇಳ್ತೀನಿ ಗೈಸ್. ನೀವು ಒಂದು ಸತಿ ಬೇಕಾದ್ರೆ ಟ್ರೈ ಮಾಡಿ, ನಿಜವಾಗ್ಲೂ ವರ್ಕ್ ಆಗುತ್ತೆ. ಲೆಮನ್ ಸಾಲ್ಟ್ ಅಂದರೆ ಏನು ಅಂತ ಕೇಳ್ಬೋದು. ಸೊ ಎಲ್ಲ ಒಂದು ಸ್ಟೇಷ್ನರಿ ಶಾಪಲ್ಲೂ ಕೂಡ ಸಿಗುತ್ತೆ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಈಗ ಮತ್ತೆ ಅದನ್ನು ಸಿಂಕಲ್ಲಿ ಹಾಕ್ತಿದ್ದೀನಿ. ಯಾಕೆ ಅಂತ ಮಾತ್ರ ಕೇಳಬೇಡಿ, ಯಾಕಂದರೆ ಒಂಥರ ಅದು ಪೇಸ್ಟೆಲ್ಲ ಹಾಕಿರ್ತೀವಿ ಅಲ್ವಾ. ಸೊ ಇನ್ನೊಂದು ಸತಿ ಒಂದು ವಿಮ್ ಲಿಕ್ವಿಡೋ ಅಥವಾ ಏನಾದ್ರೂ ತೊಗೊಂಡು ಒರೆಸಿದ್ರೆ ನೀಟಾಗಿ, ಅಂದರೆ ಅದ್ರ ಏನೋ ಸೋಪಿಂದ ಇರ್ತೈತಲ್ವ, ಸೊ ಹಾಗಾಗಿ ಅದು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನು ಹಾಕಿ ತೊಳ್ಕೊತಾ ಇದ್ದೀನಿ. ಸೊ ನೀಟ್ ಆಗ್ತದೆ, ಬಟ್ ಆದರೂ ಈ ಥರ ಒಂದು ಹಚ್ಚಿದ್ರೆ ತುಂಬ ದಿನ ಅದು ಏನು ಮತ್ತೆ ಕಲೆ ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇದನ್ನು ಕೂಡ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಸ್ವಲ್ಪ ವಿಮ್ ಜೆಲ್ನ ಹಾಕ್ಕೊಂಡು, ವಿಮ್ ಜೆಲ್ ಆಗಲಿ ಯಾವುದೇ ಒಂದು ಜೆಲ್ನಾಗಲಿ ಹಾಕ್ಕೊಂಡು ನೀಟಾಗಿ ಒಂದು ಸತಿ ಸ್ಕ್ರಬ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಸೊ ಅಂದರೆ ಎಲ್ಲ ಕ್ಲೀನ್ ಆಗಿತ್ತು, ಬಟ್ ಒಂದು ಸತಿ ಮೇಲ್ಗಡೆ ಇರಲಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು. ಈ ಥರ ಮಾಡಿಕೊಂಡ್ರೆ ಅದನ್ನ ಒಂದು 15 ದಿನ ಇಟ್ಟರು ಕೂಡ ಯಾವುದೇ ರೀತಿಯಂಥ ಕಲೆ ಆಗಲ್ಲ. ಹಾಗಾಗಿ ಈ ಥರ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲದನ್ನು ಕೂಡ ಮುಗಿಸ್ಕೊಂಡಾದಮೇಲೆ ಇನ್ನೂ ಕೆಲಸಗಳು ತುಂಬಾ ಇದ್ವು. ಅದರಲ್ಲೂ ನಾಳೆ ಅಮಾವಾಸ್ಯೆ ಇರೋದ್ರಿಂದ ಕೆಲಸ ಅಂತೂ ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ ಅಂತ ಅನಿಸುತ್ತೆ. ಅದರಲ್ಲೂ ನಮ್ಮ ಕೊಟ್ಟೂರಲ್ಲಿ ಬೇಗನೆ ದೇವಸ್ಥಾನಕ್ಕೆ ಹೋಗಬೇಕು, ಇಲ್ಲ ಅಂತಂದರೆ ತುಂಬಾ ರಶ್ ಆಗಿಬಿಡತ್ತೆ. ಇದೊಂಥರ ಜಾತ್ರೆ ಥರನೇ ಅನಿಸ್ತಾ ಇರುತ್ತೆ. ಹಾಗಾಗಿ ನಾವು ಕೂಡ ಎಡೆ ಎಲ್ಲ ಮಾಡಬೇಕು, ಬೆಳಗ್ಗೆ ಬೇಗ ಎದ್ದು ಕೆಲಸನೂ ಕೂಡ ಮಾಡ್ಕೋಬೇಕು. ಹಾಗಾಗಿ ನೈಟೇ ಎಲ್ಲದನ್ನು ಕೂಡ ಪ್ರಿಪೇರ್ ಮಾಡಿ ಇಡ್ತಾ ಇರೋದು. ಇನ್ನು ಕಸ ನೆಲ ಎಲ್ಲದೂ ಕೂಡ ಬಾಕಿ ಇದೆ. ಹಾಗಾಗಿ ಬೇಗ ಬೇಗನೆ ಈ ಕೆಲಸನೂ ಮುಗಿಸಿ ಅಡುಗೆ ಮನೆ ಎಲ್ಲ ಇನ್ನೊಂದು ಸತಿ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಇಲ್ಲಿ ಬಂದಿದ್ದು. ಸೊ ಎಲ್ಲದನ್ನು ಕ್ಲೀನ್ ಆದಮೇಲೆ ನೋಡ್ಬೋದು ನೀವು ಎಷ್ಟು ನೀಟಾಗಿ ಆಗಿದೆ ಅಂತ ಹೇಳಿಬಿಟ್ಟು. ನನಗಂತೂ ತುಂಬಾ ಇಷ್ಟ ಆಯಿತು ಈ ಒಂದಿದು. ಆಮೇಲೆ ಇನ್ನೊಂದೇನು ಅಂದರೆ, ನಾವು ನೀಟಾಗಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡ್ಬಿಟ್ರೆ ಅದು ಏನು ಕಲೆನೇ ಉಳಿಯಲ್ಲ, ಎಷ್ಟು ಸಖತ್ತಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ಇಲ್ಲ ಅಂತಂದರೆ ನೀರಿನ ಕಲೆ ಆಗಿಬಿಡುತ್ತೆ ಅಂತ ಅನ್ಕೋತೀನಿ. ಸೊ ಹಾಗಾಗಿ ನಾನು ನೀಟಾಗಿ ಯಾವಾಗಲೂ ಅಷ್ಟೇ ಒರೆಸಿಟ್ಬಿಡ್ತೀನಿ. ಆ ಪೀತಾಂಬರಿ ಹಾಕಿದಾಗೂ ಅಷ್ಟೇ ಇದೇ ಥರ ಒರೆಸೇ ಇಡ್ತಿದ್ದೆ, ಇವಾಗಲೂ ಕೂಡ ಒರೆಸಿ ಇಡ್ತೀನಿ. ನೀವು ನೋಡಿ ಈ ಥರ ಕಾಣ್ತಾ ಇದೆ.
ಇನ್ನು ಕಸಾನೂ ಕೂಡ ಗುಡಿಸ್ಕೊಂಡೆ. ಅದಾದಮೇಲೆ ನೆಲನೂ ಕೂಡ ಒರೆಸ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಒರೆಸ್ದೆ, ಅಷ್ಟೊತ್ತಿಗೆ ಅಭಿಯವ್ರು ನಾನು ಒರೆಸ್ತೀನಿ ಅಂದರು. ಇನ್ನು ಇದು ನೆಕ್ಸ್ಟ್ ದಿನದ್ದೇ ಕಂಟಿನ್ಯೂ ವ್ಲಾಗ್ ಮಾಡಿದ್ದೀನಿ. ಇದು ಭಾನುವಾರ ವ್ಲಾಗು. ಬೆಳಗ್ಗೆ ಎದ್ದು ಬೇಗನೆ ಎದ್ದು ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಕೂಡ ಹಾಕ್ಕೊಂಡೆ. ಇದೊಂದು ಹೊಸ ರಂಗೋಲಿ ಕಲ್ತಿದ್ದೆ, ಅದನ್ನು ಹಾಕಿದೆ. ಅಷ್ಟು ನೀಟಾಗಿ ಬರಲ್ಲ, ಬಟ್ ಟ್ರೈ ಮಾಡ್ತೀನಿ ಪ್ರತಿಯೊಂದೂ ಕೂಡ. ಅದಾದಮೇಲೆ ಅಡುಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆನೂ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅಮಾವಾಸ್ಯೆ ಪೂಜೆ ಮಾಡ್ಕೋಬೇಕು. ಅದರಲ್ಲೂ ಇದು ಒಂದು ನವರಾತ್ರಿ ಅಮಾವಾಸ್ಯೆ ಆಗಿರೋದ್ರಿಂದ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ದೊಡ್ಡ ಅಮಾವಾಸ್ಯೆ ಅಂತಲೂ ಕೂಡ ಹೇಳ್ತಾರೆ. ಒಬ್ಬೊಬ್ಬರು ಪಿತೃಪಕ್ಷನೂ ಕೂಡ ಮಾಡ್ತಾರೆ ಈ ಟೈಮಲ್ಲಿ. ಬಟ್ ನಮ್ಮ ಮನೇಲೆಲ್ಲ ನಾವು ಪಿತೃಪಕ್ಷ ಅದನ್ನೆಲ್ಲದನ್ನು ಕೂಡ, ಅಂದರೆ ಹಿರಿಯರಿಗೆ ಎಡೆ ಹಾಕೋದೆಲ್ಲ ನಾವು ದೀಪಾವಳಿಲೇ ಮಾಡ್ತೀವಿ. ಹಾಗಾಗಿ ಇವಾಗ ಏನೂ ಮಾಡಲ್ಲ, ಜಸ್ಟ್ ಒಂದು ಪೂಜೆನ ಮಾಡ್ತೀವಿ. ಸೊ ಇನ್ನು ಎಲ್ಲ ಪೂಜೆನೂ ಕೂಡ ಮುಗಿಸ್ಕೋತಾ ಇದ್ದೀನಿ. ಈ ಒಂದು ಬೆಳಗ್ಗೆ ಬೇಗ ಎದ್ದು ಈ ಪೂಜೆ ಮಾಡೋದನ್ನ ರೂಢಿ ಮಾಡ್ಕೊಂಡಿದ್ದೀನಿ ಇತ್ತೀಚೆಗೆ. ತುಂಬಾ ಖುಷಿ ಅನಿಸುತ್ತೆ. ದಿನ ತುಂಬಾ ದೊಡ್ಡದು ಅನಿಸುತ್ತೆ ನನಗೆ. ಯಾಕಂದರೆ ಯಾವಾಗಲೂ ಲೇಟಾಗಿ ಎದ್ದಾಗ ಇಷ್ಟು ಬೇಗ ಎದ್ಬಿಟ್ರೆ ಒಂಥರ ಪೀಸ್ಫುಲ್ಲು. ಇನ್ನು ಪೂಜೆ ಎಲ್ಲ ಮುಗಿದ ತಕ್ಷಣವೇ ನಾನು ಮೊದಲಿಗೆ ಒಂದು ಕಪ್ ಬಿಸಿನೀರನ್ನ ಕುಡಿತೀನಿ ಡೈಲಿ. ಹಾಗಾಗಿ ಬಿಸಿನೀರನ್ನ ಕಾಯಿಸ್ಕೊಂಡು ಅದನ್ನು ತೊಗೊಂಡು ಆರಾಮಾಗಿ ಒಂದೆರಡು ಬಾದಾಮಿ ಮತ್ತು ಗೋಡಂಬಿನ ನೆನೆಸಿಟ್ಟಿದ್ದೆ ನೈಟೆ, ಅದನ್ನು ಕೂಡ ತಿಂದ್ಕೊಂಡು ಆರಾಮಾಗಿ ಒಂದೆರಡು ನಿಮಿಷ ಫೋನೇನು ನೋಡಲ್ಲ, ಆರಾಮಾಗಿ ಕೂತ್ಕೊಂಡು ನನ್ನ ಟೈಮಲ್ಲಿ ನೀರು ಕುಡಿತೀನಿ. ಅದಾದಮೇಲೆ ಕಿಚನಿಗೆ ಬರೋದು. ಸೊ ಬಂದು ಅಡುಗೆ ಮನೇಲಿ ಗ್ಯಾಸ್ ಕಟ್ಟೆನೆಲ್ಲ ಒಂದು ಸತಿ ಒರೆಸ್ಕೋತೀನಿ. ನಿಮಗೆ ಗೊತ್ತಿರುತ್ತೆ ನನ್ನ ಹಳೆ ವೀಡಿಯೋಸ್ನೆಲ್ಲ ನೋಡಿದ್ರೆ. ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಎದ್ದು ನಾನು ಇಷ್ಟೆಲ್ಲ ಕೆಲಸ ಮಾಡ್ತೀನಿ ಅಂತ. ಅಮ್ಮ ಮನೇಲಿ ಏನೂ ಬರ್ತಾ ಇರಲಿಲ್ಲ. ನಮ್ಮಮ್ಮನೂ ಎಲ್ಲರೂ ಹೇಳ್ತಿದ್ರು, ಅವಳಿಗೆ ಏನೂ ಅಡುಗೆ ಬರಲ್ಲ, ಇನ್ನು ಹೆಂಗಿರ್ತೀಯ ಗಂಡನ ಮನೇಲಿ ಅಂತ. ಬಟ್ ಬರ್ತಾ ಬರ್ತಾ ಎಲ್ಲದನ್ನು ಕೂಡ ಕಲಿಸ್ಬಿಡುತ್ತೆ ಜೀವನ. ನಾನು ಕೂಡ ಕಲಿತಾ ಇದ್ದೀನಿ, ಕಲ್ತಿದ್ದೀನಿ ಅಂತ ಹೇಳಲ್ಲ, ಕಲಿತಾ ಇದ್ದೀನಿ. ಜವಾಬ್ದಾರಿ ಅಂತ ಬಂದರೆ ಎಲ್ಲದನ್ನು ಕೂಡ ತಾನಾಗೆ ಕಲಿಯುವಂಥ ಶಕ್ತಿನ ಹೆಣ್ಮಕ್ಳಿಗೆ ಕೊಟ್ಟಿರ್ತಾರೆ ದೇವರು ಅಂತ ಅನಿಸುತ್ತೆ. ಸೊ ಇನ್ನು ನಾನು ಕೂಡ ಅದಕ್ಕೆ ಅಡ್ಜಸ್ಟ್ ಆಗ್ತಾ ಬದುಕ್ತಾ ಇದ್ದೀನಿ. ಲೈಕ್ ಅಡ್ಜಸ್ಟ್ಮೆಂಟ್ ಅನ್ನೋದಕ್ಕಿಂತ ಅದರಲ್ಲಿ ಒಂಥರ ಖುಷಿನೂ ಇದೆ. ನನ್ನ ಗಂಡಂಗೆ ಅಡುಗೆ ಮಾಡಾಕೋದು ಅವ್ರಿಗೆ ತುಂಬಾ ಇಷ್ಟ, ಅಡುಗೆ ಊಟ ಎಲ್ಲ. ಹಾಗಾಗಿ ನಾನು ಅವ್ರಿಗೆ ಏನೇನು ಇಷ್ಟ ಎಲ್ಲದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ನಾನು ಏನು ರಂಗೋಲಿಲಿ ಹಾಕೋತಾ ಇದ್ದೆ, ಅದೇನೋ ಒಂಥರ ಲೈಕ್ ಒಂದಿನ ಇದು ಒಂಥರ ಇದು ಇತ್ತು ಚಾಪೀಸು, ಅದರಲ್ಲೂ ಕೂಡ ಟ್ರೈ ಮಾಡೋಣ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಚಾಪೀಸಲ್ಲೇ ಒಂದು ರಂಗೋಲಿನ ಹಾಕೋತಾ ಇದ್ದೀನಿ. ಸೊ ಹಾಕ್ಕೊಂಡು ನಾನು ಕೂಡ ಅಡುಗೆನ ಶುರು ಮಾಡಿಕೊಂಡೆ. ಇನ್ನಿವತ್ತು ಸಾಬುದಾನದ್ದು ಒಂದು ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ಅಮಾವಾಸ್ಯೆ ಅಲ್ವಾ. ಹಾಗಾಗಿ 1 ಕಪ್ ಸಾಬುದಾನ, 1 ಕಪ್ಪು ಶಾವಿಗೆ, 1 ಕಪ್ಪು ಹಾಲು, 1 ಕಪ್ ಸಕ್ಕರೆ, 1 ಕಪ್ ನೀರು, ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಎಲ್ಲದನ್ನು ಕೂಡ ಒಂದೊಂದು ಕಪ್ನ ತಗೊಂಡಿದ್ದೀನಿ. ಸೊ ಈ ಅಳತೆಲಿ ಮಾಡಿದ್ರೆ ಈ ಒಂದು ಸಾಬುದಾನ ಖೀರು ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಯಾವುದು ಕೆಡಲ್ಲ. ತುಂಬಾ ಎಷ್ಟೊತ್ತಿಟ್ರೂ ಕೂಡ ಗಟ್ಟಿಯಾಗಲ್ಲ, ತುಂಬಾ ಮೆದುವಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ಇನ್ನೂ ಒಂದು ಬಾಣಲೆನ ಇಟ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಮೊದಲಿಗೆ ದ್ರಾಕ್ಷಿ ಗೋಡಂಬಿನ ಹುರ್ಕೋತಾ ಇದ್ದೀನಿ. ಸೊ ಮೊದಲಿಗೆ ಅವನ್ನ ಹುರಿದು ಇಟ್ಕೊಂಡ್ಬಿಟ್ರೆ ಆರಾಮಾಗಿ ಲಾಸ್ಟಿಗೆ ಅದನ್ನು ಸೇರಿಸ್ಬೋದು. ಹಾಗಾಗಿ ಸೊ ಅದನ್ನೆಲ್ಲ ಹುರ್ಕೊಂಡಾದ್ಮೇಲೆ ಅದರಲ್ಲಿ ತುಪ್ಪ ಇರುತ್ತೆ ಅಲ್ವಾ, ಸೊ ಅದೇ ತುಪ್ಪಕ್ಕೆ ನಾವು ಇವಾಗ ನೆಕ್ಸ್ಟು ಐಟಮ್ಗಳ್ನು ಕೂಡ ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಶಾವಿಗೆ ಇರುತ್ತಲ್ವ, ಅದನ್ನು ಹುರ್ಕೋತಾ ಇದ್ದೀನಿ ಅದೇ ತುಪ್ಪದಲ್ಲಿ. ಸ್ವಲ್ಪ ಹುರಿಬೇಕು ನೀಟಾಗಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ. ನಾನಿಲ್ಲಿ ಸ್ವಲ್ಪ ಯಾರೋ ಬಂದರು ಅಂತ ಹೇಳ್ಬಿಟ್ಟು ಹೋದೆ, ಅವಾಗ ಸ್ವಲ್ಪನೇ ಸ್ವಲ್ಪ ಓವರ್ ರೋಸ್ಟ್ ಆಗಿಬಿಟ್ಟಿತ್ತು, ಬಟ್ ಪರವಾಗಿಲ್ಲ. ಅದಕ್ಕೆ ನಾವು 1 ಕಪ್ ನೀರನ್ನ ತೊಗೊಂಡಿದ್ದೆ ಅಲ್ವಾ, ಸೊ ಅದೇ ನೀರನ್ನೇ ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದೆರಡು ನಿಮಿಷ ಅದನ್ನು ಕುದಿಸಿ ಅದಾದಮೇಲೆ ಸ್ವಲ್ಪ ಸಾಬುದಾನ, ಅಂದರೆ 1 ಕಪ್ ಸಾಬುದಾನನ ಹಾಕ್ತಿದ್ದೀನಿ. ಇದನ್ನು ನಾನು ನಿನ್ನೆ ನೈಟೇ ಸ್ವಲ್ಪ ನೆನೆ ಇಕ್ಕಿದ್ದೆ ನೀರಲ್ಲಿ. ಸೊ ಅದನ್ನು ಇವಾಗ ಆ್ಯಡ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಬೆಂದಾದಮೇಲೆ ಸ್ವಲ್ಪ ಹಾಲನ್ನ ಹಾಕ್ತಿದ್ದೀನಿ. ನಾವು ಯಾವಾಗಲೂ ಎಲ್ಲರೂ ಮಾಡೋ ತಪ್ಪೇನಂತಂದರೆ ಹಾಲು, ನೀರು, ಸಕ್ಕರೆ, ಈ ಸಾಬುದಾನ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡ್ಬಿಡ್ತಾರೆ. ಆವಾಗ ತುಂಬಾ ಚೆನ್ನಾಗಿ ಅನಿಸಲ್ಲ. ಇನ್ನು ಲಾಸ್ಟಿಗೆ ನಾನು ಸಕ್ಕರೆನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಸಕ್ಕರೆ ನಮಗೆ ಅಂದರೆ 1 ಕಪ್ಪು ಸಾಬುದಾನ, 1 ಕಪ್ ಶಾವಿಗೆಗೆ 1 ಕಪ್ಪು ಸಕ್ಕರೆ ಸರಿ ಹೋಗುತ್ತೆ. ಇನ್ನೂ ಸಕ್ಕರೆ ಬೇಕು ಅಂತಂದರೆ ಮತ್ತೆ ಹಾಕೋಬೋದು. ಇವಾಗ ನಾನು MTR ಅವ್ರದ್ದು ಬಾದಾಮಿ ಪುಡಿನ ಹಾಕೋತಾ ಇದ್ದೀನಿ. ಇದನ್ನ ಹಾಕ್ಕೊಂಡ್ರೆ ಸ್ವಲ್ಪ ಒಂದು ಗಟ್ಟಿನೆಸ್ ಬರುತ್ತೆ. ಸೊ ಥಿಕ್ನೆಸ್ ಬರೋದ್ರಿಂದ ಪಾಯಸ ತುಂಬಾ ಚೆನ್ನಾಗಿ ಅನಿಸುತ್ತೆ ಖೀರು, ಅದಕ್ಕೋಸ್ಕರ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಇನ್ನೊಂದು ಸತಿ ಅಳತೆನ ಹೇಳ್ತಿದ್ದೀನಿ. 1 ಕಪ್ ಸಾಬುದಾನಗೆ 1 ಕಪ್ ಶಾವಿಗೆ, 1 ಕಪ್ ಹಾಲು, 1 ಕಪ್ ಸಕ್ಕರೆ, 1 ಕಪ್ ನೀರು ಮತ್ತು ಸ್ವಲ್ಪ ದ್ರಾಕ್ಷಿ ಗೋಡಂಬಿ, ಇಷ್ಟನ್ನೇ ಹಾಕಬೇಕು. ಅಳತೆನ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದನ್ನು ಹಾಕಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ಇನ್ನು ಈ ಕಡೆ ಶಾವಿಗೆ ಆಗ್ತಾಯಿತ್ತು, ಈ ಕಡೆ ರೈಸ್ಗೂ ಕೂಡ ಇಟ್ಟಿದ್ದೆ. ಸೊ ಇವತ್ತು ಮಹಾಲಯ ಅಮಾವಾಸ್ಸೆ ಆಗಿರೋದ್ರಿಂದ ನಾನು ದೇವಸ್ಥಾನಕ್ಕೂ ಕೂಡ ಹೋಗಬೇಕಾಗಿತ್ತು ಎಡೆ ತೊಗೊಂಡು. ಹಾಗಾಗಿ ನಾವಿವತ್ತು ಕೊಟ್ರಯ್ಯನ ಮಠಕ್ಕೆ ಬಂದಿದ್ದೀವಿ. ಅಂದರೆ ಇದು ಗಚ್ಚಿನ ಮಠಕ್ಕೆ. ದೊಡ್ಡ ಮಠಕ್ಕೆ ಹೋಗೋಕ್ಕಾಗಲ್ಲ, ಡೈಲಿ ಹೋಗ್ತೀವಿ ಅಲ್ವಾ. ಸೊ ಇವತ್ತು ಬೇರೆ ಊರಿಂದ ಬಂದಿರ್ತಾರಲ್ವ ಅವರು, ಆ ಒಂದು ದೇವಸ್ಥಾನದಲ್ಲಿ ತುಂಬ ಜನ ಇರ್ತಾರೆ. ಸೊ ಅವರಿಗೆ ದರ್ಶನ ಸಿಗಲಿ, ನಾವು ಯಾವಾಗಲೂ ನೋಡ್ತೀವಿ ಅಂತ ಹೇಳ್ಬಿಟ್ಟು ಯಾವಾಗಲೂ ನಾವು ಇಲ್ಲಿಗೆ ಬರ್ತೀವಿ. ಇಲ್ಲಿ ಬಂದ ತಕ್ಷಣವೇ ಭಜನೆ ಕೂಡ ಆಗ್ತಾಯಿತ್ತು. ತುಂಬ ದಿನ ಆಗಿತ್ತು ಭಜನೆನ ಕೇಳಿ, ಎಷ್ಟು ಚೆನ್ನಾಗಿತ್ತು ನೋಡ್ತಾ ನಿಂತುಬಿಟ್ಟಿದ್ದೆ ನಾನು. ಅದಾದಮೇಲೆ ಇಲ್ಲೂ ಕೂಡ ಕ್ಯೂ ತುಂಬಾ ಇತ್ತು.
ಹಾಗೆಯೇ ಒಳಗಡೆ ಹೋಗ್ಬಿಟ್ಟು ದೇವರಿಗೆ ಪ್ರಸಾದನ ಮಾಡಿ ಎಡೆನ ಮಾಡಿಕೊಂಡು ಕೈ ಮುಗಿದು ಆಶೀರ್ವಾದನ ತಗೊಂಡು ಹೊರ್ಗಡೆ ಬಂದಿದ್ದಾಯಿತು. ಸೊ ಬಂದ ತಕ್ಷಣವೇ ಇನ್ನೊಂದು ಸ್ವಲ್ಪ ಹೊತ್ತು ಭಜನೆ ನೋಡಬೇಕು ಅನ್ನಿಸ್ತು. ಇಲ್ಲಿ ನೋಡಿ ಈ ಹುಡುಗರು ಎಷ್ಟು ಚೆನ್ನಾಗಿ ಆ ಭಜನೆಯ ತಾಳಕ್ಕೆ ಒಂದು ಸ್ಟೆಪ್ನ ಹಾಕ್ತಾ ಇದ್ದಾರೆ ಅಂತ. ಅವರ ಲೈಫ್ ಎಷ್ಟು ಸುಂದರ ಅಲ್ವಾ, ಸುಂದರವಾಗಿರುತ್ತೆ ಅಲ್ವಾ. ಚಿಕ್ಕವರಿದ್ದಾಗ ಎಷ್ಟು ಚೆನ್ನಾಗಿ ಅನಿಸುತ್ತೆ ಲೈಫು. ಬಟ್ ದೊಡ್ಡವರ ಆದದಂಗೆ ನಾವು ಸ್ವಲ್ಪ ಹಿಂದೆ ಸರಿದು ಬಿಡ್ತೀವಿ ಅಂತಲೇ ಅನ್ಕೋತೀನಿ. ಇನ್ನು ಇದೆಲ್ಲ ನೋಡಿಕೊಂಡು ಸೈಡ್ ಈ ಕಡೆ ಬಂದ್ವಿ. ಅಲ್ಲೂ ಕೂಡ ಪ್ರಸಾದ ಆಗ್ತಾಯಿತ್ತು. ಅದೇ ಪ್ರಸಾದನೇ ತಿಂದ್ಬಿಟ್ಟು ಮನೆಗೆ ಬಂದಿದ್ದಾಯಿತು. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನೇನು ಹಿಂಗೆ ಕಣ್ಣು ತೆಗಿತಾ ಇದ್ದೀನಿ. ಅಭಿಯವರು ಇಷ್ಟು ಚೆನ್ನಾಗಿ ಇಷ್ಟು ಒಂದು ಕೆಲಸ ಮಾಡಿಬಿಟ್ಟಿದ್ದಾರೆ. ಈ ಸ್ವಲ್ಪ ನೀರು ಸೋರ್ತಾ ಇತ್ತು ಸಿಂಕಲ್ಲಿ, ಏನೋ ಸೋರ್ತಾ ಇದೆ ಅಂತೇಳಿ ನಾನು ಸುಮ್ಮನೆ ಬಿಟ್ಟಿದ್ದೀನಿ. ಅದಕ್ಕೆ ಇಷ್ಟೆಲ್ಲ ಪ್ಲಾಸ್ಟರ್ ಹಾಕಿ ಹೋಗ್ಬಿಟ್ಟಿದ್ದಾರೆ. ಸೊ ನಮ್ಮ ಮನೇಲಿ ಅಭಿನೇ ತುಂಬ ಚಿಕ್ಕ ಹುಡುಗನ ಥರ ಆಡ್ತಾರೆ ನೋಡಿ. ಇದನ್ನು ಹಾಕಿದ್ರೆ ನಾನು ಹಿಂಗೆ ಪಾತ್ರೆ ತೊಳಿಬೇಕು ಅಲ್ವಾ.
ನನ್ನ ಕೈಲಿ ಆಯ್ತಾ ಇಲ್ಲ.
ಸೊ ಈ ಥರದ್ದು ಏನೇನಾದರೂ ಕಿತಾಪತಿಗಳನ್ನ ಮಾಡ್ತಾನೇ ಇರ್ತಾರೆ.
ಅಯ್ಯೋ ಅಣ್ಣ.
ಸೊ ನನಗೊಂದೊಂದ್ಸತಿ ಬೋರ್ ಆಗಲ್ಲ ಅಭಿಯವರಿದ್ದರೆ. ಅವರೊಂಥರ ಸಣ್ಣ ಪಾಪು ಥರ ಅದು ಇದು ಕೆಲಸ ಏನಾರು ತೀಟೆ ಮಾಡ್ತಾನೇ ಇರ್ತಾರೆ. ನೋಡಿ ಎಷ್ಟು ಪ್ಲಾಸ್ಟರ್ನ ಹಾಕಿದ್ದಾರೆ ಅಂದರೆ ನನಗೆ ತೆಗಿಯೋಕ್ಕೂ ಬರ್ತಿಲ್ಲ, ಅಷ್ಟು ಪ್ಲಾಸ್ಟರ್ ಹಾಕ್ಬಿಟ್ಟಿದ್ದಾರೆ. ನನಗೆ ನೆಕ್ಸ್ಟು ನಾನು ಈಗ ಅದನ್ನ ಹಾಕಿದ ತಕ್ಷಣ ಏನು ನೀರು ನಿಲ್ತಾ ಇಲ್ಲ, ಆದ್ರೂ ನನಗೆ ಅದು ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಬೇಕಲ್ವ. ಸೊ ಅದಕ್ಕೋಸ್ಕರನೇ ತೆಗಿತಾನೇ ಇದ್ದೆ. ಒಂಥರ ಫನ್ ಅನ್ನಿಸ್ತಿತ್ತು ಇದನ್ನೆಲ್ಲ ನೋಡಿದ್ರೆ. ಲೈಫ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಅನ್ನಿಸ್ತತಿ.
ಸೊ ಇನ್ನು ಇದಾಗಿತ್ತು ನಮ್ಮ ಇವತ್ತಿನ ದಿನ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಮತ್ತೆ ಒಂದೊಂದು ವ್ಲಾಗ್ನೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.